Hi guys, welcome back to Prasanna Dhanush YouTube channel. Guys, ಇವತ್ತಿಂದ ಡಬ್ಲ್ಯೂ ಪಿ ಎಲ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಮ್ಯಾಚ್ ಬಂದು ನಮ್ಮ ಆರ್ ಸಿ ಬಿ ಮತ್ತು ಗುಜರಾತ್ ಜೈಂಟ್ಸ್ ನಡುವೆ ನಡೆಯುತ್ತೆ ಅಂತ ಹೇಳ್ಬೋದು. ಸೊ ಎರಡೂ ಟೀಮ್ಗಳ ಪ್ರೆಡಿಕ್ಷನ್ ಮಾಡ್ಕೊಂಬೋಣ, ಮನೆ ಪ್ಲೇಯಿಂಗ್ ಲೆವೆನ್ ಏನಾಗಿರ್ಬೋದು ಅಂತ. ಸೊ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ಪ್ಲೇಯಿಂಗ್ ಲೆವೆನ್ ಏನಾಗಿರ್ಬೋದು ಅಂತ ತಿಳ್ಕೊಂಬೋಣ.
ಸೊ ಗೈಸ್, ಏನು ಅನಿಸುತ್ತೆ ಇವತ್ತಿನ ಮ್ಯಾಚು ವಡೋದರದಲ್ಲಿ ನಡೀತಾ ಇದೆ.
ಎಸ್,
ಆ್ಯಂಡ್ ಮೊದಲನೇ ಮೂರು ಮ್ಯಾಚು ಕೂಡ ಗುಜರಾತ್ ವಡೋದರದಲ್ಲೇ ನಡೆಯುತ್ತೆ. ಸೊ ಅದಾದಮೇಲೆ ನೆಕ್ಸ್ಟು ಬ್ಯಾಂಗ್ಳೂರಿಗೆ ಶಿಫ್ಟ್ ಆಗುತ್ತೆ. ಸೊ ನಮ್ಗೆ ಆ್ಯಕ್ಚುಲಿ ಮೊದಲನೇ ಮ್ಯಾಚು ಆರ್ ಸಿ ಬಿ ಅವರು ಯೂಶ್ವಲಿ ನೋಡಿದಾಗ ದೇವರು ಕೊಡೋದೇ ಜಾಸ್ತಿ.
<laughs> ಇಲ್ಲ, ಈ ಇವತ್ತಿನ ಮ್ಯಾಚ್ ಆ್ಯಕ್ಚುಲಿ ದೇವರು ಕೊಡಲ್ಲ ನಾವು.
ಬಟ್ ಹೋಪ್ that ಇಲ್ಲ, ನಂದು ಸ್ವಲ್ಪ ಥಿಂಕಿಂಗ್ ಬೇರೆ ಇದೆ. ಆ್ಯಕ್ಚುಲಿ ಗುಜರಾತ್ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇದ್ದಾರೆ. ಆರ್ ಸಿ ಬಿನೂ ಸ್ಟ್ರಾಂಗ್ ಆಗಿತ್ತು, but same team last year ಏನಿತ್ತು ಆ ಟೀಮ್ ಹಾಗೆ ಕಂಟಿನ್ಯೂ ಮಾಡಿದಿದ್ರೆ ಇನ್ನೂ ತುಂಬ ಸ್ಟ್ರಾಂಗ್ ಆಗಿರ್ತಿತ್ತು, ಒಂದು ಮೊಮೆಂಟಮ್ ಇರ್ತಿತ್ತು. ಯಾಕಂದರೆ ನಾವು ಟ್ರೋಫಿಗೆ ಎತ್ಕೊಂಡಿದ್ದೀವಿ, ಸೊ ಅದನ್ನು ನಾವು ಇವಾಗ ಮತ್ತೆ ಡಿಫೆಂಡ್ ಮಾಡ್ಕೊಳ್ಳುವಂಥ ಚಾನ್ಸಸ್ ಜಾಸ್ತಿ ಇರ್ತಿತ್ತು. ಬಟ್ ಇಂಜುರಿ ಕನ್ಸರ್ನಿಂದ ಆ್ಯಂಡ್ ಸೋಫಿ ಡಿವೈನ್ ಅವರು ಕೂಡ ನನಗೆ ಈ ವರ್ಷ ನಾನು ಸ್ವಲ್ಪ ರೆಸ್ಟ್ ತೊಗೊಂಡು ನೆಕ್ಸ್ಟ್ ವರ್ಷ ಬರ್ತೀನಿ ಅಂತಲೂ ಕೂಡ ಹೇಳ್ಕೊಂಡಿದ್ದಾರೆ. ಆ್ಯಂಡ್ ಆರ್ ಸಿ ಬಿ ಅವರು ಕೂಡ ಮ್ಯಾನೇಜ್ಮೆಂಟ್ ಅವರು ಕೂಡ ಅದಕ್ಕೆ ಅದಕ್ಕೆ ಒಪ್ಕೊಂಡಿದ್ದಾರೆ. ಆ್ಯಂಡ್ ನೋಡೋಣ ನೆಕ್ಸ್ಟ್ ಇಯರು.
ಒಂದು ಪ ಅದು ನೋಡೋಕೆ ಹೋದರೆ ಸ್ವಲ್ಪ ಒಂಚೂರು ಹಿಂದೇಟ್ ಆಯಿತು ಅಂತಲೇ ಅನಿಸುತ್ತೆ ನಮಗೆ.
ಎಸ್, ಅಂದರೆ injury main thing.
ಯಾಕಂತಂದರೆ ಅವ್ರು ಇದ್ದಿದ್ರೆ ಇನ್ನೂ ಪವರ್ ಆಗಿರ್ತಿತ್ತು ನಮ್ಮ team.
Yes, so main thing ಏನಪ್ಪ ಅಂತಂದರೆ ಒಂದು ಸೋಫಿ ಡಿವೈನ್ ಹೋಗಿರೋದು ಆ್ಯಂಡ್ ಇನ್ನೊಂದು ತುಂಬ ಜನಕ್ಕೆ ಇಂಜುರಿಗಳಾಗಿರೋದು. ಆ್ಯಂಡ್ ಇವಾಗ ಹೊಸದಾಗಿ ಸ್ವಲ್ಪ ಟೀಮ್ ಕಾಣಿಸ್ತಾ ಇರೋದು, ಒಂದು ನಾಲ್ಕೈದು ಜನ ಲೈಕ್ ಟೀಮ್ ಕಾಣಿಸ್ತಾ ಇರೋದು. ಆ್ಯಂಡ್ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಏನಪ್ಪ ಅಂತಂದರೆ ಆಶಾ ಶೋಭನಾ ಅವರು I P L W P ಎಲ್ಲಿಂದನೇ like ruled out ಆಗಿದೆ. ಆ್ಯಂಡ್ ಯಾವುದೇ ಆರ್ ಸಿ ಬಿ ಮ್ಯಾಚಸ್ ಕೂಡ ಈ ವರ್ಷ ಆಡೋದಿಲ್ಲ. ಆ್ಯಂಡ್ ಬಿಗ್ ಇಂಪ್ಯಾಕ್ಟ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇವರು ಲಾಸ್ಟ್ ಸೀಸನ್ನು ಗುಜರಾತ್ ಅವ್ರ ಮೇಲೆ ಐದು ವಿಕೆಟ್ ತೊಗೊಂಡಿದ್ರು. ಬಟ್ ಈಗ ಎಲ್ಲೋ ಒಂದು ಕಡೆ ಸೆಟ್ ಬ್ಯಾಕ್ ಆಗಿದೆ ಅಂತಲೇ ಹೇಳ್ಬೋದು ಆರ್ ಸಿ ಬಿ ಅವ್ರಿಗೆ. ಸೊ ಅವ್ರ ಬದಲಾಗಿ ಇನ್ನೊಬ್ಬರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ನ ಹಾಕೊಂಡಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಶ್ರೇಯಾಂಕಾ ಪಾಟೀಲ್ ಅವರು ಕೂಡ ಇಂಜೂರ್ಡ್ ಆಗಿದ್ದಾರೆ, ಅವರು ಕೂಡ ಇಲ್ಲ ಫಾ ಇದರಲ್ಲಿ ಇಲ್ಲ. ಬಟ್ ಇವಾಗ ಮತ್ತೆ ವಾಪಸ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಫಸ್ಟ್ ಮ್ಯಾಚ್ ಆಡ್ತಾರೋ ಆಡಲ್ವೋ ಅದು ಕೂಡ ಗ್ಯಾರಂಟಿ ಇಲ್ಲ, ಫಿಫ್ಟಿ ಫಿಫ್ಟಿ ಇದೆ. but hope that ಆಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
S C
ಯಾಕಂದರೆ ನಾನು ಬೆಳಗ್ಗೆ ನೋಡಿದೆ, ಬೆಳಗ್ಗೆ ಅಪ್ಡೇಟ್ ಬಂದಾಗ ಸೊ ಶ್ರೇಯಾಂಕಾ ಪಾಟೀಲ್ ಅವರು ಕೂಡ ಆಡ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಎಸ್ ಇವಾಗ ಬನ್ನಿ R C B playing eleven ಏನಾಗಿರ್ಬೋದು ಅಂತ ತಿಳ್ಕೊಂಬೋಣ.
ಎಸ್, ಸೊ ಗೈಸ್, ಮೊದಲನೇದಾಗಿ ನಿಮ್ಗೆ ಗೊತ್ತಿರೋ ಹಾಗೆ ಓಪನಿಂಗಲ್ಲಿ ಸ್ಮೃತಿ ಮಂಧಾನ ಅವರಂತೂ ಇದ್ದೇ ಇರ್ತಾರೆ.
ಎಸ್,
ಆ್ಯಂಡ್ ಇವ್ರ ಜೊತೆ ಇವಾಗ ಇಂಗ್ಲೆಂಡಿನ ಸ್ಫೋಟಕ ಆಟಗಾರ್ತಿ ಡ್ಯಾನಿಯಲ್ ವ್ಯಾಟ್ ಅವರು ಇರ್ತಾರೆ ಅಂತಲೇ ಅನಿಸುತ್ತೆ. ಓಪನಿಂಗ್ ಆ್ಯಕ್ಚುಲಿ ಇಬ್ಬರದು ಒಳ್ಳೆ ಕಾಂಬಿನೇಷನ್ ಇದೆ, left and right combination. And ಏನು ಅನ್ಸ್ಬೋದು ಗೈಸ್, ಪವರ್ ಪ್ಲೇಯಲ್ಲಿ ಮ್ಯಾಕ್ಸ್ ಟು ಮ್ಯಾಕ್ಸ್ ಎಷ್ಟು ಸ್ಕೋರ್ ಬರ್ಬೋದು ಕಮೆಂಟ್ ಮಾಡಿ ತಿಳಿಸಿ ನೋಡೋಣ.
ಇಲ್ಲ ನನಗೆ ಲೈಕ್ ಪವರ್ ಪ್ಲೇಲಿ ಮೇ ಬಿ ಒಂದು ಫಾರ್ಟಿ ಟು ಫಿಫ್ಟಿ ರನ್ಸ್ ಬರ್ಬೋದು ಅಂತ ಅನ್ಕೊಂಡಿದ್ದೆ. ನೆಕ್ಸ್ಟ್ ಸೆಕೆಂಡ್ ಡೌನ್ ಆಗಿ ಮೇಘನಾ ಅವ್ರು ಬರ್ಬೋದು ಆ್ಯಂಡ್ ಮೂರನೇ ಡೌನ್ ಆಗಿ ಎಲ್ಸಾ ಪೇರಿ ಅವರು ಬರ್ತಾರೆ ಅಂತ ಹೇಳ್ಬೋದು.
ಸೊ ಗೈಸ್, ಆ್ಯಕ್ಚುಲಿ ಇಲ್ಲಿ ಮೇಘನಾ ಅವರು ಲಾಸ್ಟ್ ಸೀಸನಲ್ಲಿ ಒಂದಷ್ಟು ಪರ್ಫಾರ್ಮೆನ್ಸ್ನ ಅವ್ರದ್ದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ವಿ, ಬಟ್ ಬರಲಿಲ್ಲ. ಬಟ್ ಆಫ್ಟರ್ ಪ್ಲೇ ಆಫಿಂದ ತುಂಬ ಚೆನ್ನಾಗಿ ಆಡ್ಕೊಂಡು ಬಂದರು ಮೇಘನಾ ಅವರು. ಒಂದು ಸ್ವಲ್ಪ ಒಳ್ಳೆ ಪಾರ್ಟ್ನರ್ಶಿಪ್ನ ಬಿಲ್ಡ್ ಮಾಡಿಕೊಟ್ರು. ಒಂದು ಕಡೆ ವಿಕೆಟ್ಸ್ಗಳು ಬೇಗ ಬಿದ್ದಾಗ ಇವ್ರು ಸ್ವಲ್ಪ ಸ್ಟೆಬಿಲಿಟಿ ತಂದು ಕೊಡ್ತಾರೆ, ಬಟ್ ಹೊಡಿ ಬಡಿ ಆಟ ಆಡಲ್ಲ ಇವರು. ಸೊ ಎಲ್ಲೋ ಒಂದು ಕಡೆ ಮ್ಯಾಚಲ್ಲಿ ಇವತ್ತೇನಾದರೂ ಅವರು ಸ್ಫೋಟಕವಾಗಿ ಆಡಬೇಕು ಅಂತ ಅನ್ಸಿದ್ರೆ ಮೇ ಬಿ ಎಲ್ಸಾ ಪೇರಿ ಅವ್ರನ್ನೇ ಸೆಕೆಂಡ್ ಅವ್ರಿಗೆ ಇಳಿಸ್ಬೇಕು ಅಂತ ಅನಿಸ್ತದೆ.
ಇಲ್ಲ ಅಂತಂದರೆ it's okay, ನಮಗೆ ಸ್ಟೆಬಿಲಿಟಿ ಬೇಕು ಅಂತಂದರೆ ಎಲ್ಸಾ ಪೇರಿ ಅವ್ರನ್ನ ಒಂದು ಸ್ವಲ್ಪ ಮಿಡಲ್ ಆರ್ಡ್ರಲ್ಲಿ ಇಲ್ಲಾಂದರೆ ಫಿನಿಶಿಂಗ್ ರೋಲಲ್ಲಿ ಇಟ್ಕೊಳ್ಳೋಣ ಅಂತಂದರೆ ಎಲ್ಸಾ ಪೇರಿ ಅವ್ರನ್ನ ಉಳಿಸ್ಕೊಳ್ಳೋದು ಇನ್ನೂ ಒಳ್ಳೇದಾಗುತ್ತೆ. ನೋಡೋಣ ಯಾವ ರೀತಿ ಇವತ್ತು ಆಡ್ತಾರೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಸ್ಮೃತಿ ಮಂದಾನ ಅವರು ಒಂದ್ಸತಿ ಹೊಡೆದ್ರೆ ಹಂಡ್ರೆಡ್ ಫಿಫ್ಟಿ ಸೆವೆಂಟಿ ರನ್ಸ್ ಅಂತೂ ಪಕ್ಕ ಹೊಡಿತಾರೆ. ಬಟ್ ಹೊಡೆದಿಲ್ಲ, ಬೇಗ ಔಟ್ ಆಯಿತು ಅಂತಂದರೆ ಅವ್ರ ಜೊತೆ ಡ್ಯಾನಿ ಅವರು ಕೂಡ ಔಟ್ ಆಗ್ಬೋದು ಪ್ರೆಷರ್ಗೆ ಬಿದ್ದು.
ಎಸ್,
ಸೊ ಕಾದ್ ನೋಡೋಣ ಯಾವ ರೀತಿ ಮೇಘನ್ ಅವ್ರನ್ನ ಸೆಕೆಂಡ್ ಡೌನ್ಗೆ ಇಳಿಸ್ತಾರೆ, ಇಲ್ಲಾಂದರೆ ಫೋರ್ತ್ ಡೌನ್ ಕಳ್ಸ್ಕೊಂತಾರ ಅಂತ. ಆ್ಯಂಡ್ ನೆಕ್ಸ್ಟ್ ಎಲ್ಸಾ ಪೇರಿ ಅವ್ರು ಬಂದೇ ಬರ್ತಾರೆ ಯೂಶಲಿ, ನಿಮ್ಗೆ ಗೊತ್ತಿದೆ. ಸೊ ಇದಾದ್ಮೇಲೆ ನೆಕ್ಸ್ಟು ನಮಗೆ ಮೇಯ್ನ್ ಪಿಲ್ಲರ್ ಯಾರಪ್ಪ ಅಂತಂದರೆ ಐದನೇ ಸ್ಥಾನಕ್ಕೆ ಬರೋದು ರಿಚಾ ಘೋಷ್ ಅವರು ಗುರು. ಸೊ ನನಗೆ ಇವ್ರ ಮೇಲೆ ಒಬ್ಬರ ಮೇಲೆ ಸ್ವಲ್ಪ ನಂಬಿಕೆ ಇರೋದು, ಯಾಕಂದರೆ ರಿಚಾ ಘೋಷ್ ಅವರು ಫಿನಿಶಿಂಗ್ ಚೆನ್ನಾಗಿ ಮಾಡ್ಕೊತಾರೆ. ಆ್ಯಂಡ್ ನನಗನ್ಸಿದ್ದು ಏನಂತಂದರೆ ಇನ್ ಕೇಸ್ ಏನಾದರೂ ಚೇಸಿಂಗ್ ಬಿದ್ವಿ ಇಲ್ಲ ಅಂತಂದರೆ ಫಸ್ಟ್ ಬ್ಯಾಟಿಂಗ್ ಆಡ್ತಾ ಇದೀವಿ ಅಂತಂದ್ರೆ ಸ್ವಲ್ಪ ಬೇಗ ಹದಿನ ಹದಿನೈದನೇ ಓವರಲ್ಲೇ ಕಳ್ಸಿದ್ರೆ ಇನ್ನೂ ಒಳ್ಳೆಯದು. ಚೇಸಿಂಗ್ ಬಿದ್ದಾಗ ಅವ್ರನ್ನ ಕಾದಿಟ್ಕೊಂಡು ಒಂದು ಎರಡು ಮೂರು ಓವರ್ ಇದ್ದಾಗ ಕಳಿಸಿದ್ರೆ ಒಂದು ಒಂದು ತರ್ಟಿ ಫಾರ್ಟಿ ರನ್ಸ್ ಬೇಕಾಗಿತ್ತು ಅಂತಂದಾಗ ಇವ್ರನ್ನ ಕಳಿಸಿದ್ರೆ ಪ್ರೆಷರ್ನ ಸ್ವಲ್ಪ ನುಂಗ್ತಾರೆ. ಯಾಕಂದರೆ ಇವ್ರು ನಾವು ಲಾಸ್ಟ್ ಇಯರೆಲ್ಲ ಫಿನಿಶಿಂಗ್ ಯಾವ ರೀತಿ ಮಾಡ್ತಾರೆ ಅಂತ ನಮಗೂ ಕೂಡ ಚೆನ್ನಾಗಿ ಗೊತ್ತಿದೆ.
ಇಲ್ಲ, ಮಿಡಲ್ ಆರ್ಡರಲ್ಲಿ ಇವರು ತುಂಬ ಚೆನ್ನಾಗಿ ಆಡ್ತಾರೆ ಅಂತ ಅನ್ಸುತ್ತೆ. ಯಾಕಂತಂದರೆ ಲಾಸ್ಟ್ ಒಂದು ಸೀಸನಲ್ಲಿ ನಾವು ನೋಡಿರೋದಂಗೆ ಲೈಕ್ ಮಿಡಲ್ ಆರ್ಡರ್ಲಿ ಇವ್ರ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಬರೋದು ಕನಿಕಾ ಅಹುಜಾ ಅವ್ರು ಬರ್ತಾರೆ ಆ್ಯಂಡ್ ಅದಾದಮೇಲೆ ಜಾರ್ಜಿ ಅವ್ರು ಬರ್ತಾರೆ ಅಂತ ಹೇಳ್ಬೋದು.
ಸೊ ಗೈಸ್, ನನಗೆ ಆ್ಯಕ್ಚುಲಿ ಕನಿಕಾ ಅವ್ರ ಬಗ್ಗೆ ನನಗೆ ಅಷ್ಟೊಂದು ಲೈಕ್ ಕಾನ್ಫಿಡೆನ್ಸ್ ಇಲ್ಲ, ಅವ್ರು ಹೊಡಿತಾರ ಹೊಡಿಯಲ್ವಾ ಅಂತ. But Georgia Wareham actually well allrounder ಅವರು. ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಬಿಗ್ ಬ್ಯಾಶ್ ಲೀಗಲ್ಲೂ ಅಷ್ಟೇ, I mean women's Big Bash ಲೀಗಲ್ಲಿ ನಾನು ಮಾತಾಡ್ತಾ ಇರೋದು. ಜಾರ್ಜಿಯಾ ವೇರಮ್ ಒಬ್ಬರು ತಂಡದ ಕ್ಯಾಪ್ಟನ್ ಕೂಡ ಆಗಿದ್ದರು. ಆ್ಯಂಡ್ ಮೋರ್ ಓವರ್ ಎರಡೂ ಕಡೆ ಬ್ಯಾಲೆನ್ಸ್ ಮಾಡ್ತಿದ್ರು. ಒಂದು ಕಡೆ ಜಾರ್ಜಿಯಾ ವೇರಮ್ ಅವ್ರು ಬ್ಯಾಟಿಂಗು ಕೂಡ ಚೆನ್ನಾಗಿ ಆಡ್ತಾರೆ ಆ್ಯಂಡ್ ಇನ್ನೊಂದು ಕಡೆ ಬೌಲಿಂಗು ಕೂಡ ಚೆನ್ನಾಗಿ ಮಾಡ್ತಾರೆ. ಸೊ ಅವ್ರಿಗೆ ಅಪ್ the ಆರ್ಡ್ರಲ್ಲಿ ಲೈಕ್ ಸ್ಥಾನ ಸಿಕ್ಕಿದ್ದು ಟಾಪ್ ಫೋರಿಗೆ ಬಂದು ಆಡ್ತಿದ್ದಾರೆ ಆ್ಯಕ್ಚುಲಿ ಜಾರ್ಜಿಯಾ ವೇರಮ್ ಅವರು.
ಎಸ್,
ಸೊ ನೋಡೋಣ, ಆರ್ ಸಿ ಬಿ ಅವ್ರಿಗೆ ಈ ಸತಿ ಒಂಥರ ಇವರೇ ಒಂಥರ ಬಲಿಷ್ಠ ಅಂತಲೇ ಹೇಳ್ಬೋದು. ಸೊ ಸೋಫಿಯಾ ಮೊಲಿನಕ್ಸ್ ಅವರು ಔಟ್ ಆಗಿರೋದು ಒಂಥರ ಹ್ಯೂಜ್ ಬ್ಲೋ ಅಂತಲೇ ಹೇಳ್ಬೋದು ಆರ್ ಸಿ ಬಿಗೆ. ಸೊ ಅವರು ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆ್ಯಕ್ಚುಲಿ ಸೋಫಿಯಾ ಮೊಲಿನಕ್ಸ್ ಮತ್ತು ಜಾರ್ಜಿಯಾ ವೇರಮ್ ಒಂದೇ ತಂಡಕ್ಕೆ ಆಡಿದ್ರು ಮೆಲ್ಬೋರ್ನ್ ರೆಗಾರ್ಡ್ಸ್ಗೆ. ಬಟ್ ಅನ್ಫಾರ್ಚುನೇಟ್ಲಿ ಅವರು ಕ್ಯಾಪ್ಟನ್ಸಿನ ಬೇಡ ಅಂತ ಮತ್ತೆ ಇವ್ರಿಗೆ ಕೊಟ್ಟರು, ಯಾರು ಸೋಫಿಯಾ ಮೊಲಿನಾಕ್ಸ್ ಅವ್ರಿಗೆ. ಬಟ್ ಸೋಫಿಯಾ ಮೊಲಿನಾಕ್ಸ್ ಅವರು ಚೆನ್ನಾಗಿ ತಂಡನ ಲೀಡ್ ಮಾಡಿಕೊಂಡು ತೊಗೊಂಡೋದ್ರು. ಬಟ್ ನನಗೆಲ್ಲೋ ಈ ಸತಿ ಒಂದು ಹ್ಯೂಜ್ ಬ್ಲೋ ಅಂತ ಹೇಳ್ಬೋದು ಆರ್ ಸಿ ಬಿಗೆ.
ಸೊ ನೆಕ್ಸ್ಟ್ ಬರೋದೇ ನಮ್ಮ ಕನ್ನಡದ ಆಟಗಾರ್ತಿ ಶ್ರೇಯಾಂಕಾ ಪಾಟೀಲ್ ಅವ್ರು ಬರ್ತಾರೆ ಅಂತ ಹೇಳ್ಬೋದು.
ಸೊ ಶ್ರೇಯಾಂಕ ಪಾಟೀಲ್ ಅದೇ ಇವತ್ತು ನೋಡಬೇಕು, because fifty fifty ಇದೆ, ಇನ್ನೂ ಅಪ್ಡೇಟ್ಸ್ಗಳು ಬಂದಿಲ್ಲ. ಬಟ್ ಬೆಳಗ್ಗೆ ನೋಡಿದಾಗ ಅಲ್ಲಿ ಒಂದು ಅಪ್ಡೇಟ್ ಬಂದಿದೆ, ಸೊ ಆಡ್ತಾರೆ ಅಂತ ಬರ್ತಾ ಇದೆ. ಸೊ ಹೋಪ್ that fit ಆಗಿದ್ದಾರೆ, ಆಡಲಿ ಅಂತ ನಮಗೂ ಆಸೆ. ಯಾಕಂದರೆ ಶ್ರೇಯಾಂಕ ಪಾಟೀಲ್ ಅವರ ಸ್ಪಿನ್ನಿಂಗ್ ಆ್ಯಕ್ಚುಲಿ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಅದಲ್ಲದೆ ಲೋವರ್ the order ಬಂದು ಒಂದು ಫೋರ್ ಸಿಕ್ಸ್ ಹೊಡೆಯುವಂಥ ಕೆಪಬಿಲಿಟಿ ಕೂಡ ಇದೆ. ಅಂದರೆ ಒಂದು ಸ್ವಲ್ಪ ಎಬಿಡಿ ಗುರು ಶಾರ್ಟ್ ಥರ ಹೊಡಿತಾರೆ, ಹಿಂದೆ ಎಲ್ಲ ಹೊಡಿತಾರೆ.
ಎಸ್,
ಹೋಪ್ that ಮತ್ತೆ ಬರಲಿ ಅಂತ ತುಂಬ ಆಸೆ ಇದೆ. ಅಂದರೆ ಮೋರ್ ಓವರ್ ಕನ್ನಡ ಪ್ಲೇಯರ್ ಗುರು, ಕನ್ನಡ ಪ್ಲೇಯರ್ನ ಯಾರು ಮಿಸ್ ಮಾಡ್ಕೊಳ್ತಾರೆ ನೀವು ಹೇಳಿ?
ನಮ್ಮ ಆರ್ ಸಿ ಬಿ ತಂಡದಲ್ಲಿ ಇವರೊಬ್ಬರೇ ಕನ್ನಡ ಪ್ಲೇಯರ್ ಅಂತ ಇರೋದು.
ಎಸ್ ಹೌದು. ಸೊ ಇದಾದಮೇಲೆ ನೆಕ್ಸ್ಟ್ ಬರೋದು ನಮಗೆ ರೇಣುಕಾ ಅವರು ಅಂತೂ ಇದ್ದೇ ಇರ್ತಾರೆ. So main Indian fast bowler ಅವರು. ಸೊ ನಮ್ಗೆ ಆರ್ ಸಿ ಬಿಗೆ ಒಂಥರ ಬ್ಯಾಕ್ ಬೋನ್ ಅಂತಲೇ ಹೇಳ್ಬೋದು ಫಾಸ್ಟ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ. ಆ್ಯಂಡ್ ಗೈಸ್ ಕಿಮ್ ಗಾರ್ತ್ ಅವರು ನಿಮ್ಗೆ ಗೊತ್ತಿದೆ, ಯೂಶಲಿ ಸಖತ್ತಾಗಿ ಆಡೇ ಆಡ್ತಾರೆ. ಆ್ಯಂಡ್ ಇದ್ರ ಜೊತೆ ರೇಣುಕಾ ಅವರು ಸೇರ್ಕೊಂಡಿರೋದ್ರಿಂದ ನಮ್ಮದು ಪ್ಲೇ ಪ್ಲೇಯಿಂಗ್ ಲೆವೆನ್ ಏನಿದೆ ತುಂಬ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಅನಿಸ್ತಿರೋದು ಏನಂತಂದ್ರೆ ವಿನ್ನಿಂಗ್ ಕಾಂಬಿನೇಷನ್ ಇರಬೇಕಾಗಿತ್ತು ಅಂತ ಅನ್ಸುತ್ತೆ. ಸೋಫಿಯಾ ಡಿವೈನ್ ಆಗಿರ್ಬೋದು, ಸೋಫಿಯಾ ಮೊಲಿನಾಕ್ಸ್ ಆಗಿರ್ಬೋದು. ಸೊ ಇವರೆಲ್ಲ ಒಂದು ಸ್ವಲ್ಪ ಹ್ಯೂಜ್ ಬ್ಲೋ ಅಂತಲೇ ಹೇಳ್ಬೋದು, ಮಿಸ್ ಆಗಿದೆ ಅಂತಲೇ ಹೇಳ್ಬೋದು. But anyways guys, so Gujarat ಅವ್ರ ಕಡೆ ಈಗ ನೋಡ್ಕೊಂಬರೋಣ. ಆರ್ ಸಿ ಬಿಗೆ ನನಗನ್ಸಿದೆ ಏನಂತಂದರೆ ಒಂದು ಸೆವೆಂಟಿ ತರ್ಟಿ ಪರ್ಸೆಂಟ್ ಇದೆ. ಸೊ ಆ ತರ್ಟಿ ಪರ್ಸೆಂಟ್ ಏನಂತಂದರೆ ವಿನ್ನಿಂಗ್ ಕಾಂಬಿನೇಷನ್ ಇಲ್ಲ, ಬಟ್ ಸ್ಟಿಲ್ ಒಂದು ಹೊಸ ತಂಡವಾಗಿ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಒಂದು ಚೆನ್ನಾಗಿ ಆಡಲಿ ಅಂತ ಒಂದು ಆಸೆ ಇದೆ ಅಷ್ಟೇ.
ಇಲ್ಲ, ನನ್ನ ಪ್ರಕಾರ ಆರ್ ಸಿ ಬಿ ತಂಡ ನೋಡ್ತಾ ಇದ್ರೆ ಪಕ್ಕ ಗುಜರಾತ್ ಜೈಂಟ್ಸ್ನ ಬೀಟ್ ಮಾಡ್ತಾರೆ ಅಂತ ಅನಿಸುತ್ತೆ. ಯಾಕಂತಂದರೆ ಲಾಸ್ಟ್ ಇಯರು ಒಂದು ಕಾಂಬಿನೇಷನ್ ಇತ್ತು, ಈ ಸೀಸನ್ನೇ ಒಂಥರ ಕಾಂಬಿನೇಷನ್ ಇದೆ ಅಂತ ಹೇಳ್ಬೋದು.
ಅದು Actually guys last year Gujarat ಅವರು ಅಷ್ಟು ಸ್ಟ್ರಾಂಗ್ ಇಲ್ಲ ನನಗೆ ನೋಡಿರೋ ಮಟ್ಟಿಗೆ. ಬಟ್ ಈ ಸತಿ ಗುಜರಾತ್ ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ. ಆ್ಯಂಡ್ ಏನು ಪ್ಲೇಯಿಂಗ್ ಲೆವೆನ್ ಇರುತ್ತೆ ಅಂತ ನಾನು ಹೇಳ್ತೀನಿ ಬನ್ನಿ.
ಎಸ್,
ಸೊ ಮೊದಲನೇದಾಗಿ ಸೌತ್ ಆಫ್ರಿಕಾದ ಲಾರಾ ವಾಲ್ವಾರ್ಡ್ ಅವರು ಇರ್ತಾರೆ ಗುರು, ಕ್ಯಾಪ್ಟನು ಸೌತ್ ಆಫ್ರಿಕಾಗೆ. ಅವರಂತೂ ನೀವು ಕೇಳಲೇಬೇಡಿ, ಆ್ಯಕ್ಚುಲಿ ಸಕ್ಕದಾಗಿ ಆಡ್ತಾರೆ ಗುರು ಟಿ ಟ್ವೆಂಟಿಲಿ. ಸೊ ಈ ಸತಿ ಓಪನಿಂಗ್ ಅವ್ರ ಜೊತೆ ಯಾರು, ಆಸ್ಟ್ರೇಲಿಯನ್ ಲೆಜೆಂಡ್ ಬೆತ್ ಮೋನಿ ಜೊತೆ ಇರ್ತಾರೆ. ಇವ್ರನ್ನಂತೂ ಔಟ್ ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಎಕ್ಸ್ಟ್ರಾ ಪ್ಲ್ಯಾನ್ಗಳನ್ನ ಇಟ್ಕೊಂಡ್ಬರ್ಬೇಕಾಗತ್ತೆ. ಸೊ ಆಸ್ಟ್ರೇಲಿಯಾದವರೇ ತಲೆ ಕೆಡ್ಸ್ಕೊಂತಾರೆ ಇವ್ರನ್ನ ಹೆಂಗೆ ಔಟ್ ಮಾಡೋದು ಅಂತ. ಬೆತ್ ಮೋನಿ ಅವ್ರು ಔಟೇ ಆಗಲ್ಲ ಅಂತ ತುಂಬ ಇಂಟರ್ವ್ಯೂಗಳು ನಾನು ಕೇಳ್ತಾ ಇರ್ತೀನಿ ಆ್ಯಕ್ಚುಲಿ ಯಾರೋ ವುಮೆನ್ಸ್ ಇದು ಮಾಡ್ಬೇಕಾರೆ. ಸೊ ಲಾಸ್ಟ್ ಸೀಸನಲ್ಲೂ ಕೂಡ ಇವರು ಅಂದರೆ ಸಖತ್ತಾಗಿ ಆಡಿದ್ರು, ಇವರೇ ಹೈಯೆಸ್ಟ್ ರನ್ ಗೆಟರು ಅವ್ರ ಟೀಮ್ಗೆ. ಸೊ ಇಬ್ಬರು ಓಪನಿಂಗ್ ಆ್ಯಕ್ಚುಲಿ ಈಗ ಓಪನಿಂಗ್ ಲಾರಾ ವರ್ಲ್ಡೆಡ್ ಬಂದಿರೋದ್ರಿಂದ ಇಬ್ಬರು ಕೂಡ ಸ್ಫೋಟಕವಾಗಿ ಆಡ್ತಾರೆ ಗುರು. ಆ್ಯಕ್ಚುಲಿ ನನಗೆ ಭಯ ಇರೋದೇ ಇಲ್ಲಿ, ಇನ್ ಕೇಸ್ ಏನಾದರೂ ಚೇಸಿಂಗ್ ಇಲ್ಲ ಅಂದರೆ ಫಸ್ಟ್ ಬ್ಯಾಟಿಂಗ್ ಬಂತು ಅಂತಂದರೆ ಇಬ್ಬರು ಕೂಡ ಸ್ಟ್ರಾಂಗ್ ಪರ್ಫಾರ್ಮರೇ. ಸೊ ಚೇಸಿಂಗ್ ಬಂತು ಅಂತಂದರೆ ಬೆತ್ ಮುನಿ ಅವರು ಕಡೆಯವರೆಗೂ ಉಳ್ಕೊತಾರೆ. ಸೊ ಅವ್ರನ್ನ ಔಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಆರ್ ಸಿ ಬಿ ಅವ್ರಿಗೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಹರ್ಲಿನ್ ಡಿಯೋಲ್ ಅವರು ಬರ್ತಾರೆ. ಸೊ ಹರ್ಲಿನ್ ಡಿಯೋಲ್ ಅವರು ನಿಮ್ಗೆ ಗೊತ್ತಿದೆ. ಸೊ ಮೂರನೇ ಲೈಕ್ ಸೆಕೆಂಡ್ ಡೌನ್ ಬಂದರು ಸಕ್ಕದಾಗಿ ಆಡ್ತಾರೆ ಗುರು, ಇಂಡಿಯನ್ ಸ್ಟಾರ್ ಬ್ಯಾಟರ್ ಅಂತಲೇ ಹೇಳ್ಬೋದು. ಒಂಥರ ವಿರಾಟ್ ಕೊಹ್ಲಿ ಅವ್ರು ಹೆಂಗೆ ಫೇಸ್ ಆಫ್ ಆಗಿದ್ದಾರೋ ಸೊ ಅದೇ ರೀತಿ ಸ್ಮೃತಿ ಮಂಧಾನ ಮತ್ತು ಹರ್ಲಿನ್ ಡಿಯೋಲ್ ಅವರು ಇಬ್ಬರು ಇಂಡಿಯನ್ ಸ್ವಲ್ಪ ಟೀಮ್ಗೆ ಫೇಸ್ ಆಫ್ ಅಂತಲೇ ಹೇಳ್ಬೋದು.
ಸೊ ನೆಕ್ಸ್ಟ್ ಇದಾದಮೇಲೆ ಬರೋದೇ ಡಾಟ್ ಇನ್ ಮತ್ತು ಹೇಮಲತಾ ಅವ್ರು ಬರ್ತಾರೆ ಅಂತಲೇ ಹೇಳ್ಬೋದು.
ಸೊ ಗೈಸ್ ಇಬ್ಬರೂ ಕೂಡ ಒಂದು ಒಳ್ಳೆ ವೆಲ್ ಫಿನಿಶಿಂಗ್ ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ನನಗನ್ಸಿದ್ದು ಹೇಮಲತಾ ಅವರು ಸ್ವಲ್ಪ ಸ್ಟ್ರೈಕ್ ರೇಟಲ್ಲಿ ಸ್ವಲ್ಪ ಕಮ್ಮಿ ಇದ್ದಾರೆ. ಬಟ್ ಡಾಟಿನ್ ಅಂತೂ ಕೇಳಲೇಬೇಡಿ ಗುರು, ಒಂದು ಬೆಸ್ಟ್ ಆಲ್ರೌಂಡರ್ ಅಂತಲೇ ಹೇಳ್ಬೋದು. ಇವ್ರ ಟೀಮ್ ಒಳ್ಳೆ find. So actually B B like Big Bash ಲೀಗಲ್ಲೂ ಸಖತ್ತಾಗಿ ಆಡಿದ್ದಾರೆ. ಸೊ ಸಿಕ್ಸ್ ಹೊಡೆದ್ರೆ ಹಿಂದೆ ದೂರ ದೂರ ಹೋಗುತ್ತೆ ಗುರು ಒಂದು ಸ್ವಲ್ಪ. ಸೊ ಆ್ಯಂಡ್ ಬೌಲಿಂಗಲ್ಲೂ ಕೂಡ ತುಂಬ ಹೆಲ್ಪ್ ಮಾಡ್ತಾರೆ ಇವರು. ಸೊ ನನಗನ್ಸಿದ್ದು ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ. ಇದಾದಮೇಲೆ ನೆಕ್ಸ್ಟ್ ಬರೋದೇ ಮತ್ತೊಬ್ಬರು ಆಸ್ಟ್ರೇಲಿಯನ್ ಗುರು, ಆಹಾ ಆಶ್ಲಿ ಗಾರ್ಡ್ನರು. ಸೊ ಬೆಸ್ಟ್ ಅಂತಲೇ ಹೇಳ್ಬೋದು ಆ್ಯಕ್ಚುಲಿ ಆಶ್ಲಿ ಗಾರ್ಡ್ನರು. ಸೊ ಆರ್ ಸಿ ಬಿಗೆ ಇದ್ದರೆ ಇನ್ನೂ ಸಖತ್ತಾಗಿರ್ತಿತ್ತು. ಬಟ್ ಎನಿವೇಸ್ ನಮಗೆ ನಮ್ಮ ಎಲ್ಸಾ ಪೇರಿ ಅವರು ಇದ್ದಾರೆ ಸಾಕು. ಆಶ್ಲಿ ಗಾರ್ಡ್ನರ್ ಅವ್ರು ಗೈಸ್ ಅನ್ಸುತ್ತೆ ನನಗೇಕೋ ಹೈಯೆಸ್ಟ್ ರನ್ ಸ್ಕೋರರ್ ಆಗ್ತಾರೆ ಅಂತ ಅನ್ಸುತ್ತೆ. ಒಂದು ಬೆತ್ ಮೋನಿ ಇಲ್ಲ ಅಂತಂದರೆ ಆಶ್ಲಿ ಗಾರ್ಡ್ನರ್ ಆಗ್ಬೋದು ನನಗನ್ಸಿರೋ ಪ್ರಕಾರ ಇವತ್ತಿನ ಮ್ಯಾಚಲ್ಲಿ.
ಎಸ್,
ಇವ್ರನ್ನ ಔಟ್ ಮಾಡೋದು ತುಂಬ ಇಂಪಾರ್ಟೆಂಟು ಅಂತ ಸ್ಟ್ರಾಂಗಾಗಿ ಕಾಣಿಸ್ತಾ ಇದೆ ಗುರು. ಆ್ಯಕ್ಚುಲಿ ಇವ್ರಿಗೆ ಮಿಡಲ್ ಆರ್ಡರ್ ಫಿನಿಶಿಂಗ್ ಬಂತು ಅಂತಂದರೆ ಆಶ್ಲಿ ಗಾರ್ಡ್ನರ್ ಅವರು ಮತ್ತು ಡೇಟನ್ ಅವರು ಇರ್ತಾರೆ ಅಂತ ಅನ್ಕೊತೀನಿ. ಸೊ ಟಾಪ್ ಫೋರಲ್ಲಿ ಬಂದುಬಿಟ್ಟು ಲೈಕ್ ಲಾರಾ ವರ್ಲ್ಡ್ಮೆಟು, ಬೆತ್ ಮೋನಿ, ಹರ್ಲಿನ್ ಡಿ ಅವರು, ಹೇಮಲತಾ ಅವರು. ಸೊ ಇವರು ಗೈಸ್ ಸಖತ್ ಸ್ಟ್ರಾಂಗ್ ಇದೆ ಆ್ಯಕ್ಚುಲಿ ಗುಜರಾತ್ ಅವರು ನಮ್ಮ ಆರ್ ಸಿ ಬಿಗೆ ಸ್ವಲ್ಪ ಕಂಪೇರ್ ಮಾಡಿಕೊಂಡ್ರೆ. ಆ್ಯಂಡ್ ಇನ್ನೊಂದು ಕಡೆ ಬೌಲಿಂಗಲ್ಲಿ ಎಲ್ಲೋ ಒಂದು ಕಡೆ ಅನ್ಸಿದ್ದು ನನಗೆ ಏನಂತಂದರೆ ಪ್ರಿಯಾ ಮಿಶ್ರಾ ಅವರು ಲೈಕ್ ಹೆಂಗೆ ಎನರ್ಜೆಟಿಕ್ ಅವರೊಬ್ಬರನ್ನ ಬಿಟ್ಟರೆ, ಯಾಕಂದರೆ ಇಂಡಿಯಾ ಕೂಡ ಡೆಬ್ಯೂ ಮಾಡಿದ್ದಾರೆ. ಸೊ ಅವ್ರನ್ನ ಒಬ್ಬರನ್ನ ಬಿಟ್ಟರೆ ಇನ್ನು ಮಿಕ್ದವ್ರು ಯಾರು ಅಷ್ಟು ನನಗೆ ಸ್ಟ್ರಾಂಗಾಗಿ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇವ್ರ ಕಡೆ ಬಂದ್ಬಿಟ್ಟು ನೋಡಿ ಲೈಕ್ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡಿದ್ರೆ ಒಬ್ಬರು ಸಿಮ್ರಾನ್ ಅವರು ಇದ್ದಾರೆ, ಇನ್ನೊಂದು ತನುಜ ಅವರು ಇದ್ದಾರೆ, ಇನ್ನೊಂದು ಕಡೆ ಕೇಶವ್ ಅವರು ಇದ್ದಾರೆ, ಆ್ಯಂಡ್ ಇನ್ನೊಂದು ಕಡೆ ಮೇಘನಾ ಅವರು ಕೂಡ ಇದ್ದಾರೆ.
ಒಂದು ಕಡೆ ನೋಡ್ತಾ ಇದ್ರೆ ಗುಜರಾತ್ ಜೈಂಟ್ಸ್ ಅವರು ಬೌಲಿಂಗಲ್ಲಿ ತುಂಬ ವೀಕ್ ಇದ್ದಾರೆ ಅಂತ ಅನ್ನಿಸ್ತಾ ಇದೆ ನನ್ನ ಪ್ರಕಾರ. ಸೊ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಸೊ ಗೈಸ್ ಬ್ಯಾಟಿಂಗಲ್ಲಿ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಕಂಟೆಂಡರ್ ಅಂತಲೇ ಹೇಳ್ಬೋದು. ಸೊ ಬೌಲಿಂಗಲ್ಲೆಲ್ಲ ಒಂದು ಕಡೆ ವೀಕ್ ಆಗಿದ್ದಾರೆ.
ಎಸ್
ಸೊ ನನಗನ್ಸಿದ್ದು ಏನಂತಂದರೆ ಇನ್ ಕೇಸ್ ಏನಾದರೂ ಗುಜರಾತ್ ಅವರು ಮೊದಲನೇದಾಗಿ ಏನಾದ್ರು ಟಾಸ್ ಗೆಲ್ತು ಅಂತಂದರೆ Usually they will chase it because chasing batting ತುಂಬ ಸ್ಟ್ರಾಂಗ್ ಇದೆ, ಡೆಪ್ತ್ ಇದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇನ್ನೊಂದು ಸಿಮ್ರಾನ್ ಅವರು ಕೂಡ ಬ್ಯಾಟಿಂಗ್ ಚೆನ್ನಾಗಿ ಆಡ್ತಾರೆ ಲಾಸ್ಟಲ್ಲಿ ಬಂದುಬಿಟ್ಟು. ಆ್ಯಂಡ್ ಇನ್ನೊಂದು ಇಂಪ್ಯಾಕ್ಟ್ ಪ್ಲೇಯರ್ ಅನ್ನೋದು ಕೂಡ ಇದ್ದೇ ಇರುತ್ತೆ ಅಂತ ಅನ್ಕೊತೀನಿ ಈ ಸತಿನೂ ಡಬ್ಲ್ಯೂ ಪಿ ಎಲ್ ಅಲ್ಲಿ.
ಎಸ್
ನೋಡೋಣ ಯಾವ ರೀತಿ ಇಂಪ್ಯಾಕ್ಟ್ ಅನ್ನೋದು ವರ್ಕ್ ಆಗುತ್ತೆ. ಆ್ಯಂಡ್ ಇವರು ಯಾರನ್ನ ಉಳಿಸ್ಕೊಳ್ಬೋದು. ಆ್ಯಂಡ್ ನನಗನ್ಸಿದ್ದು ಮೂರು ಜನ ಈ ಮೈನ್ ಪ್ಲೇಯರ್ ನೋಡಬೇಕಾಗಿದ್ದು ಬೆತ್ ಮೂನಿ, ಆಶ್ಲೆ ಗಾರ್ಡರ್ ಮತ್ತು ಹ್ಯಾಲೋನ್ ಡಿಯರ್ ಅವರು. ಈ ಮೂರು ಜನ ನನ್ನ ಕಣ್ಣಲ್ಲಿ ಇಟ್ಟಿರ್ತೀನಿ, ಯಾಕಂದರೆ ಇವರು ಮೂರು ಜನನೂ ಒಂದು ಸ್ವಲ್ಪ ಕ್ಲಿಕ್ ಆಗೋಯ್ತು ಅಂತಂದರೆ ಚೆನ್ನಾಗಿ ನಾಯಿ ಹೊಡೆದಂಗೆ ಹೊಡಿತಾರೆ ಅಂತಲೇ ಹೇಳ್ಬೋದು.
ಸೊ ಗೈಸ್, ಇದಾಗಿತ್ತು ಎರಡು ಟೀಮ್ಗಳ ಪ್ಲೇಯಿಂಗ್ ಲೆವೆನ್ ನಮ್ಮ ಪ್ರಕಾರ. ಸೊ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಂತ ಕಮೆಂಟ್ ಮಾಡಿ ತಿಳಿಸಿ, ಆರ್ ಸಿ ಬಿನ ಇಲ್ಲ ಗುಜರಾತ್ ಜೈಂಟ್ಸ್ ಅಂತ. ನಾವು ನಮ್ಮ ಪ್ರಕಾರ ಗುಜ ಆರ್ ಸಿ ಬಿ ಅವರೇ ಗೆಲ್ಲಬೇಕು ಅಂತ ನಮ್ಮ ಅನಿಸಿಕೆ.
ಸೊ ಗೈಸ್, ಇವಂದು ಆರ್ ಸಿ ಬಿ, ಬಟ್ ನನಗೆ ಅನಿಸ್ತಾ ಇರೋದು ಗುಜರಾತ್ ಅವ್ರು ಗೆಲ್ತಾರೆ ಅಂತ. Because sometimes heart ಹೇಳ್ತಾ ಇದೆ ಆರ್ ಸಿ ಬಿನೇ ಗೆಲ್ಲಬೇಕು ಅಂತ. ಬಟ್ ಎಲ್ಲೋ ಒಂದು ಕಡೆ ಸ್ವಲ್ಪ ಪ್ಲೇಯಿಂಗ್ ಲೆವೆನ್ ನೋಡ್ತಾ ಇದ್ದಾರೆ ಆ್ಯಂಡ್ ಇವ್ರ ಕಡೆ ಸ್ವಲ್ಪ ಫಾರ್ಮಲ್ಲಿ ಇರುವಂಥ ಪ್ಲೇಯರ್ಸ್ಗಳೇ ಜಾಸ್ತಿ ಜನ ಇರೋದು. ಸೊ ನನಗನ್ಸಿದ್ದು ಟಿ ಟ್ವೆಂಟಿಯಲ್ಲಿ ಸ್ವಲ್ಪ ಸದ್ಯಕ್ಕೆ ಸ್ಮೃತಿ ಮಂದಾನ ಅವರು ಅಷ್ಟೊಂದು ಕ್ಲಿಕ್ ಆಗಿಲ್ಲ, ಓಡಿಯಾದಲ್ಲಿ ಮಾತ್ರ ಕ್ಲಿಕ್ ಆಗಿದ್ದು. ಹೋಪ್ that Danny white ಅವರು ಕೂಡ ಅಷ್ಟೊಂದು ಚೆನ್ನಾಗಿ ಆಡಿಲ್ಲ. ಇಂಗ್ಲೆಂಡಲ್ಲಿ ರೀಸೆಂಟಾಗಿ ಟಿ ಲೈಕ್ ಐದು ಟಿ ಟ್ವೆಂಟಿ ಆಸ್ಟ್ರೇಲಿಯಾ ಮೇಲೂ ಕೂಡ ಆಡಿದ್ರು. ಸೊ ಆ್ಯಕ್ಚುಲಿ ಅಲ್ಲೂ ಕೂಡ ಚೆನ್ನಾಗಿ ಆಡಲಿಲ್ಲ ಆ್ಯಶಸ್ ಅಂತ ಟೀಮ್ ಬಂದಾಗ. ಸೊ ಎಲ್ಲ ಒಂದು ಕಡೆ ನನಗನ್ಸಿದ್ದು ಏನಂತಂದರೆ ಮೇ ಬಿ ಸೊ ಗುಜರಾತ್ ಅವ್ರಿಗೆ ಒಂದು ಅಪ್ಪರ್ ಹ್ಯಾಂಡ್ ಇದೆ. ಆ್ಯಂಡ್ ಈವನ್ ಅವರ ಹೋಮ್ ಟೌನ್ ಕೂಡ ಅದೇ, ಅಂದರೆ ಹೋಮ್ ಗ್ರೌಂಡ್ ಪಿಚ್ ಇರುತ್ತೆ. ಸೊ ಸಪೋರ್ಟ್ ಕೂಡ ಅವ್ರಿಗೆ ಇರುತ್ತೆ. ಸೊ ನೋಡೋಣ, ಕಾದು ನೋಡೋಣ ಯಾವ ರೀತಿ ವರ್ಕ್ ಆಗುತ್ತೆ ಅಂತ. ಬಟ್ ನನಗನ್ಸಿದ್ದು ಗುಜರಾತ್ ಅವ್ರು ಗೆಲ್ತಾರೆ. ಆ್ಯಂಡ್.
ಅವ್ರು ಅಲ್ಲೇ ಆಡಲಿ, ನಾವು ಇಲ್ಲಿಂದಲೇ ಸಪೋರ್ಟ್ ಮಾಡ್ತೀವಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತಲೇ ಹೇಳ್ಬೋದು. ಸೊ ಗೈಸ್, ಇದಾಗಿತ್ತು ಎರಡು ತಂಡಗಳ ಪ್ಲೇಯಿಂಗ್ ಲೆವೆನ್. ಸಿಗೋಣ ಗೈಸ್ ಮುಂದಿನ ನೋಡೋದಲ್ಲಿ, ಅಲ್ಲಿ ತನಕ ಬಾಯ್.